ಕಳೆದ 10 ವರ್ಷಗಳಲ್ಲಿ ದೇಶದ ಆರ್ಥಿಕತೆ ದುರ್ಬಲ ಆರ್ಥಿಕತೆಯಿಂದ ವಿಶ್ವದ 5ನೇ ಅಗ್ರ ಆರ್ಥಿಕತೆಯಾಗಿ ಪರಿವರ್ತನೆಗೊಂಡಿದೆ ಎಂದು ಕೇಂದ್ರ ವಾಣಿಜ್ಯ ಮತ್ತು ಕೈಗಾರಿಕಾ ಸಚಿವ ಪಿಯೂಷ್ ಗೋಯಲ್ ಹೇಳಿದ್ದಾರೆ.
At that time, the growth rate was over 8%.
ಮುಂದಿನ 3 ವರ್ಷಗಳಲ್ಲಿ ಪ್ರಧಾನಿ Narendra Modi ನಾಯಕತ್ವದಲ್ಲಿ ದೇಶ ವಿಶ್ವ ಜಿಡಿಪಿ ರ್ಯಾಂಕಿಂಗ್ನಲ್ಲಿ 3ನೇ ಸ್ಥಾನಕ್ಕೇರಲಿದೆ ಎಂದು ಅವರು ದೆಹಲಿಯಲ್ಲಿಂದು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ.
Inflation was around 4%, 4.25%.
ನಾವು ಮೂಲ ಆರ್ಥಿಕತೆಯನ್ನು ಬಲವರ್ಧನೆಗೊಳಿಸಿದ್ದೇವೆ.
Foreign exchange reserves were robust
ಇದರಿಂದಾಗಿ ಇಡೀ ವಿಶ್ವ ಇಂದು ಭಾರತದತ್ತ ಭರವಸೆಯನ್ನು ಹೊಂದಿದ್ದು, ದೇಶ ವಿಶ್ವದ ಆರ್ಥಿಕತೆಗೆ ಬಹುದೊಡ್ಡ ಕೊಡುಗೆಯನ್ನು ನೀಡುತ್ತಿದೆ.
compared to the size of the economy at that point of time.
ಈ ಅಂಶಗಳು 2024-25ನೇ ಸಾಲಿನ ಬಜೆಟ್ನಲ್ಲಿ ವ್ಯಕ್ತವಾಗಿವೆ ಎಂದರು.
All fiscal parameters were in control. The macroeconomy was strong.
ದೇಶದ ಸಮಗ್ರ ಅಭಿವೃದ್ಧಿಗೆ ಒತ್ತು ನೀಡುವ ಜೊತೆಗೆ ವಿಕಸಿತ ಭಾರತ 2047 ಸಾಧನೆ ನಿಟ್ಟಿನಲ್ಲಿ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದ್ದು, ಅವುಗಳಿಗೆ ಸಾಕಷ್ಟು ಹಣಕಾಸಿನ ನೆರವು ಒದಗಿಸಲಾಗಿದೆ.
Fiscal deficits were down, revenue deficits were down. And India was a beacon of hope for the country.
ಬಜೆಟ್ ಅನುದಾನದಲ್ಲಿ ಯಾವುದೇ ತಾರತಮ್ಯ ಮಾಡಿಲ್ಲ ಎಂದು ಸಚಿವರು ಹೇಳಿದರು.
If I may quote from his budget speech given to Parliament, introducing the budget for the year 2004-5, the then Honorable Finance Minister had said, the economic fundamentals appear strong and the balance of payments is robust. And he had talked going forward about sustaining the then growth, the then production, and take it forward in the years to come. He had also spoken about his government being committed to strike a fine balance between the three mutually reinforcing objectives of growth, stability, and equity.
ಈ ಮಧ್ಯೆ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಮಾಡಿದ ಭಾಷಣದ ಕುರಿತು ಪ್ರತಿಕ್ರಿಯಿಸಿದ ಸಚಿವರು, ರಾಹುಲ್ ಗಾಂಧಿ ಮತ್ತು ಅವರ ಮಿತ್ರ ಪಕ್ಷಗಳು ಭ್ರಷ್ಟಾಚಾರಿಗಳ ಬಗ್ಗೆ ಮೃದು ಧೋರಣೆಯಿದೆ. ರಾಹುಲ್ ಗಾಂಧಿ ಕಾಂಗ್ರೆಸ್ ಆಡಳಿತದಲ್ಲಿ ಹೇಗೆ ತಮ್ಮ ಸೇನೆಯ ಯೋಧರಿಗೆ ಅಗೌರವ ತೋರಲಾಗಿತ್ತು ಎಂಬುದನ್ನು ನೆನಪಿಸಿಕೊಳ್ಳಲಿ ಎಂದು ಹೇಳಿದ್ದಾರೆ.